أشهد أن لا إله إلا الله.
ربنا لا تؤاخذنا إن نسينا أو أخطأنا، ربنا ولا تحمل علينا إصرا كما.
ಅಂಜುಮನ್ ಎ ಇಸ್ಲಾಂ ಕಮಿಟಿಯ ಸರ್ವಸಾಧಾರಣ ಸಭೆ ಅಥಣಿ ತಾಲೂಕಿನ ಅಬುಲ ಕಲಾಂ ಶಾಲೆಯ ಶಾದಿ ಮಹಲ್ನಲ್ಲಿ ಜರುಗಿತು. ಸಭೆಯಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿ ಅಥಣಿಯವರ ಸುಮಾರು ಎರಡು ವರ್ಷಗಳಲ್ಲಿ ಮಾಡಿರುವ ಕಾರ್ಯಗಳ ಬಗ್ಗೆ ವಿವರವಾಗಿ ತಿಳಿಸಿದರು. ಈ ವೇಳೆ ಅಂಜುಮನ್ ಕಮಿಟಿ ತಾಲೂಕಾ ಅಧ್ಯಕ್ಷ ಸೈಯದ್ ಅಮೀನ ಗದ್ಯಾಳ ಅವರು ಮಾತನಾಡಿ, ಅಂಜುಮನ್ ಎ ಇಸ್ಲಾಂ ಕಮಿಟಿ ವತಿಯಿಂದ ಇಲ್ಲಿಯವರೆಗೆ ಸಂಪೂರ್ಣ ಕಮಿಟಿಯ ಜಾಗಗಳನ್ನು ಪುರಸಭೆಯಲ್ಲಿ ನೋಂದಾಯಿಸಲಾಗಿದೆ. ಐನೂರು ಮುಸ್ಲಿಂ ಬಡ ಜನರಿಗೆ ರಂಜಾನ್ ಕೀಟಗಳನ್ನು ವಿತರಿಸಲಾಗಿದೆ. ಸಿಟಿಎಸ್ ನಂಬರ ಒಂದು ರಲ್ಲಿ ಬೋರವೆಲ್ ಕೊರೆಯಿಸಿ ಜಲಕುಂಭವನ್ನು ಅಳವಡಿಸಲಾಗಿದೆ. ಮೀರಜ್ ರೋಡ ಪಕ್ಕದಲ್ಲಿ ಹೊಸದಾಗಿ ಮೂವತ್ತೊಂದು ಸೇಡಗಳನ್ನು ನಿರ್ಮಿಸಲಾಗಿದೆ. ಶಾದಿ ಮಹಲಗಾಗಿ ಅಲ್ಲ ಸಂಖ್ಯಾತರ ಇಲಾಖೆಗೆ ಮನವಿ ಸಲ್ಲಿಸಲಾಗಿದೆ. ಬೆಣ್ಣೆ ಮಾರ್ಕೆಟ್ನಲ್ಲಿ ಹಳೆಯ ಕಟ್ಟಡವನ್ನು ನೆಲಸಮ ಮಾಡಿ ಹೊಸದಾಗಿ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಲಾಗಿದೆ ಎಂದ ಅವರು, ಹಾಗೂ ಸ್ಥಳೀಯ ಶಾಸಕರ ವಿಶೇಷ ಅನುದಾನದಡಿ ಶಾಸಕ ಲಕ್ಷ್ಮಣ ಸವದಿ ಅವರು ಒಂದು ಹೈಟೆಕ್ ಆಂಬುಲೆನ್ಸ್ ವನ್ನು ನೀಡಿದ್ದಾರೆ. ಅದಲ್ಲದೆ ಶಾಸಕ ಲಕ್ಷ್ಮಣ ಸವದಿ ಅವರ ಪ್ರಯತ್ನದ ಫಲವಾಗಿ ಕಬ್ರಸ್ತಾನ ಹಾಗೂ ಈದ್ಗಾ ಅಭಿವೃದ್ಧಿಗೆ ಅನುದಾನ ನೀಡಿದ್ದು ಅಭಿವೃದ್ಧಿ ಕೆಲಸ ಪ್ರಗತಿಯಲ್ಲಿದೆ. ನಾನು ಅಥಣಿ ತಾಲೂಕಿನ ಮುಸ್ಲಿಮ ಸಮಾಜದ ಪರವಾಗಿ ಶಾಸಕ ಲಕ್ಷ್ಮಣ ಸವದಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
देते रहिए, एक तारीख को देते रहिए। इंशाअल्लाह आने वाले दिनों के अंदर आप और हम मिलकर काम करेंगे। जो गाइडेंस आता है वक्फ का, स्टेट गवर्नमेंट का गाइडेंस आता है और हमारा क्या ऑफिशियल गाइडेंस आता है, उसके मुताबिक थोड़े काम ऐसे होते हैं। हमारी टीम ऐसी है, अल्लाह को हाजिर नाजिर हमको काम अंजाम देने के, काम को जवाब क्या है, काम देना। थोड़े काम जाहिर करने के, थोड़े काम बगैर जाहिर करने के। आने वाले दिनों के अंदर हम सब मिलकर काम करेंगे इंशाअल्लाह।
ನಂತರ ಮುಖಂಡ ಇನುಸ ಮುಲ್ಲಾ ಮಾತನಾಡಿ, ಅಂಜುಮನ್ ಎ ಇಸ್ಲಾಂ ಕಮಿಟಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ ಕಮಿಟಿಯ ಸರ್ವ ಸದಸ್ಯರು ಪ್ರಾಮಾಣಿಕವಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಇಲ್ಲಿಯವರೆಗೆ ಸಮಾಜದ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇವರ ಕಾರ್ಯಕ್ಕೆ ಶಾಸಕ ಲಕ್ಷ್ಮಣ ಸವದಿ ಅವರು ಕೂಡ ಸಾಥ್ ನೀಡುತ್ತಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಸಮಾಜದ ಕೆಲಸ ಬರೀ ಅಂಜುಮನದವರೇ ಮಾಡುವುದಲ್ಲ, ಈ ಸಂಸ್ಥೆಗೆ ಎಲ್ಲರೂ ಸಂಬಂಧಪಟ್ಟವರೇ. ನಾವೆಲ್ಲರೂ ಕೈ ಜೋಡಿಸಿದರೆ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದು ತಿಳಿಸಿದರು.
इसके ये अंजुमन कमेटी इलेक्शन होने के बाद में बहुत से अच्छा काम कर रही है मेरे हिसाब से, और आपको भी इसका काम का हर जगह तुम्हें जाकर देख सकते हैं कि काम कहाँ कितना चल रहा है, क्या चल रहा है। तो इसके वास्ते चेयरमैन साहब भी रात दिन कोशिश में है और हमें अंजुमन कमेटी भी इसके वास्ते रात दिन कोशिश कर रही है। उनका साथ देना गाँव वालों की भी जिम्मेदारी है। हर काम सिर्फ अंजुमन कमेटी के चुप डाल को हमें पीछे सके तो होता नहीं। अभी वक्त के बिल बहुत मुश्किल हमारे ऊपर उन्होंने ये करने लगे। ये हालात अभी आगे कौन से इसमें आएंगे, क्या आएंगे, सिर्फ अंजुमन कमेटी के आंख को डाल को हमें घर में बैठ को क्या भी बोले तो चलता नहीं। हर उनके कदम में हमें कदम जोड़ा को हमारे कौम के साथ में जुड़ना पड़ेगा। एम एल ए साहब।
हमारे सोर्स से भी जहाँ सुनो हमना फंड दे रहे हैं, हर जगह काम बोल रहे वहाँ उन्होंने हमना फंड दे रहे कौम के वास्ते। इसके वास्ते ये पूरी कौम उनके पास जाको अभी आगे बहुत काम आई उनका हमारे कौम के वास्ते।
ಖಲೀಲ್ ಬಾಗವಾನ ಅವರು ನಿರೂಪಿಸಿದರು. ಧರ್ಮಗುರುಗಳಾದ ಮೌಲಾನಾ ಹಬೀಬುಲ್ಲಾ ಅವರು ಆಶೀರ್ವಚನ ನೀಡಿದರು. ಈ ವೇಳೆ ಮೌಲಾನಾ ಅಬ್ಬಾಸ, ಅಸ್ಲಂ ನಾಲಬಂದ, ಬಾಬು ಗದ್ಯಾಳ, ವಹಿದುಜ್ಜಮಾ ಗದ್ಯಾಳ, ಉಸ್ಮಾನಗಣಿ ಉರ್ಫ್ ಗುಡ್ಡು ನಾಲಬಂದ, ಆಸೀಫ್ ತಾಂಬೋಳಿ, ಮುಷ್ತಾಕ್ ಮುಲ್ಲಾ, ಅತಿಕ್ ಮೋಮಿನ್, ಶಮ್ಮು ಕಿರಣಗಿ, ಬಾಬು ಖೆಮಲಾಪುರ, ಶಬ್ಬೀರ್ ಸಾತಬಚ್ಚೆ, ಜುಬೇರ್ ನಾಲಬಂದ, ಅಮಾನುಲ್ಲಾ ಮುಲ್ಲಾ, ಇಲಿಯಾಸ್ ಹಿಪ್ಪರಗಿ, ಇಮ್ರಾನ ಪಟಾಯತ, ಅಬ್ದುಲ್ ಅಜೀಜ್ ಮುಲ್ಲಾ, ಮಕ್ಸುದ ಮುಲ್ಲಾ, ಸೈಯದ್ ಗಡ್ಡೆಕರ, ಅಬೂಬಕರ್ ಕೊಕಟನೂರ, ಸಲ್ಮಾನ್ ಮೌಲ್ವಿ, ರಿಯಾಜ ಸನದಿ, ಸನಾವುಲ್ಲಾ ಮೋಮಿನ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
के अंदर आप हम उनका काम करेंगे।